ನಮಗೆ ಸೇವಾ ಖಾಯಮಾತಿ ಬೇಕು ಅಂತ ಕೇಳ್ತಾ ಇದ್ದೀವಿ. ಸೊ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ಖಾಯಮಾತಿ ಆಗಲ್ಲ ಅಂತ. ಸೊ ಖಾಯಮಾತಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ನಮಗೆ ಸೇವಾ ಭದ್ರತೆನಾದ್ರು ಕೊಡಿ ಅನ್ನೋದು ನಮ್ಮ ಅಭಿಪ್ರಾಯ. ಸೇವಾ ಭದ್ರತೆ ಸಿಕ್ಕಿದ್ರೆ ಏನಾಗುತ್ತೆ, ಇವಾಗ ನಮಗೆ ಓನ್ಲಿ 5,000 ಮಾತ್ರ ಸ್ಯಾಲ್ರಿ ಜಾಸ್ತಿ ಮಾಡಿದ್ದಾರೆ. ನೆಕ್ಸ್ಟ್ ಇಯರ್ ನಮ್ಗೆ ಸ್ಯಾಲ್ರಿ ಜಾಸ್ತಿ ಆಗಬೇಕಂದ್ರೆ ಮತ್ತೆ ನಾವು ಬಂದು ಹೋರಾಟ ಮಾಡಬೇಕು. ಸೊ ಇದ್ರ ಬದಲು ಪ್ರತಿ ವರ್ಷ ಅವರು ನಮಗೆ 5% ಈ ಥರ ಇನ್ಕ್ರಿಮೆಂಟ್ ಕೊಟ್ಟರೆ ಎವ್ರಿ ಇಯರು, ಸೊ ಅವಾಗ ನಾವು ನಮಗೆ ಸಂಬಳನೂ ಜಾಸ್ತಿ ಮಾಡಿ ಅಂತ ನಾವು ಹೋರಾಟ ಮಾಡೋದು ತಪ್ಪುತ್ತೆ. ಸೊ ಎಲ್ಲರಿಗೂ ತಲೆನೋವು ಕಡಿಮೆ ಆಗುತ್ತೆ. ಸೊ ಮತ್ತು ಇವಾಗ ಆಫ್ಟರ್ 60 ಇಯರ್ಸ್ 5 ಲ್ಯಾಕ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಕೇಳೋದಂದರೆ, ಈಗ ಕೆಲವರು ಬಿಫೋರ್ 60 ಇಯರ್ಸೇ ಡೆತ್ ಆಗುತ್ತಲ್ವ, ಅಂಥವ್ರ ಫ್ಯಾಮಿಲಿಗೂ 5 ಲ್ಯಾಕ್ಸ್ ಕೊಡಬೇಕು ಅವರು ಸರ್ಕಾರದವರು. ಸೊ ಆಮೇಲೆ 10 ಮಂತ್ಸ್ ಸ್ಯಾಲ್ರಿ ಅಂತ ಏನಿದೆ ಅದು ಮೊದಲಿಂದನೂ ಅಷ್ಟೇ ಇದೆ. ಹಾಗಾಗಿ ನಮಗೆ 12 ತಿಂಗಳು ಸಂಬಳ ಬೇಕಾಗುತ್ತೆ. ಸೇವಾ ಭದ್ರತೆ ಕೊಟ್ಟರೆ ಎಲ್ಲ ಅತಿಥಿ ಉಪನ್ಯಾಸಕರು ಒಂದು ಗೌರವಯುತವಾದಂಥ ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನಾವು ಸರ್ಕಾರನ ಏನು ಒತ್ತಾಯ ಮಾಡ್ತಾ ಇದೀವಿ ಅಂದರೆ, ಬೇರೆ ರಾಜ್ಯಗಳಲ್ಲಿ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ತಪ್ಪು ಸರ್ ಅದು. ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಸೇವಾ ಭದ್ರತೆಯನ್ನು ಕೊಟ್ಟಿದ್ದಾರೆ, ಹಾಗೆ ನಮ್ಮ ರಾಜ್ಯದಲ್ಲೂ ನೀವು ಸೇವಾ ಭದ್ರತೆಯನ್ನು ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ.
ಯಾವ್ಯಾವ ರಾಜ್ಯದಲ್ಲಿ ಕೊಟ್ಟಿದ್ದಾರೆ ಮೇಡಮ್?
ಪಂಜಾಬ್, ಹರಿಯಾಣ, ಡೆಲ್ಲಿ, ತೆಲಂಗಾಣ. ಸೊ ಇದೆಲ್ಲ ಸರ್ಕಾರಕ್ಕೂ ಎಲ್ಲ ಮಾಹಿತಿ ಗೊತ್ತಿದೆ. ಸೊ ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡು ನಮಗೂ ನೀವು ಸೇವಾ ಭದ್ರತೆಯನ್ನು ಕೊಡಿ, ನಿಮ್ಮ ಕೈಲಿ ಏನು ಸಾಧ್ಯನೋ, ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ಕೊತೀವಿ ಸರ್. ನನ್ನ ಹೆಸರು ಡಾಕ್ಟರ್ ಸುಮಲತಾ ಆರ್, ಬೆಂಗಳೂರು.